ವಾವ್, ಎಷ್ಟೊಂದೆಲ್ಲ ಐತೆ, ನನ್ಗಂತೂ ನಂಬಕ್ಕೆ ಆಯ್ತಲ್ಲ, ಇವೆಲ್ಲ ನನ್ನವೇನಾ? ಎಷ್ಟೊಂದು ಖುಷಿ ಆಗಿದೆ ನಂಗೆ. ಇಷ್ಟಕ್ಕೆಲ್ಲ ಎಷ್ಟು ದುಡ್ಡಾಗಿರ್ಬೋದು? ಪಾಪ ಅರುಣ್ ನಾನು ಎಷ್ಟೊಂದು ಲವ್ ಮಾಡ್ತಾನೆ ಅಲ್ವಾ, ಎಷ್ಟೊಂದೆಲ್ಲ ತಕೊಟ್ಟನಲ್ವಾ, ಬಟ್ಟೆ, ಮೇಕಪ್ ಸೆಟ್ಟು, ಚಪ್ಪಲಿ ಎಷ್ಟೊಂದವೆ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ಇಷ್ಟೊಂದು ತಗೊಟ್ಟಿದ್ದಿಲ್ಲ, ಎಷ್ಟೊಂದೆಲ್ಲ ಅವೆ. ಅಷ್ಟು ದೊಡ್ಡ ಮೊಬೈಲ್ ತಗೊಟ್ಟವನೆ, ಇವು ತಗೊಟ್ಟವನೆ, ಇದನ್ನೆಲ್ಲ ಹೆಂಗಪ್ಪ ಉಸಿಡೋದು? ನಮ್ಮಮ್ಮ ಕೇಳಿದ್ರೆ ಏನಂತ ಹೇಳನೆ? ಭವ್ಯ ಕೊಟ್ಟಿರೋದು ಅಂತ ಅನ್ಬಿಡದ. ಎಷ್ಟೊಂದವೆ, ಇವೆಲ್ಲ ನನ್ನವೇ ಅಂತ ನಂಗೆ ನಂಬಕ್ಕೆ ಐತಿಲ್ಲ. ನಾನು ಎಷ್ಟು ಇಷ್ಟಪಡ್ತಾನೆ ಅವನು, ಇಷ್ಟೆಲ್ಲ ನಂಗೆ ತಗೊಟ್ಟವನೆ. ಮದ್ವೆ ಆದ್ರೆ ಇವನ್ನೇ ಮದ್ವೆ ಆಗ್ಬೇಕು, ನನ್ಗೇನ್ ಬೇಕು ಎಲ್ಲಾನು ತಗೊಡ್ತಾನೆ. ಬಂಗಾರಿ, ಭವ್ಯ ಬಾ, ಭವ್ಯ ಬಾ ಬಾ ಇಲ್ಲಿ ನೋಡಿಲಿ. ಏನೇ ಇದು, ಇಡೀ ಅಂಗಡಿನೇ ಹೊತ್ಕೊಂಡ್ ಬಂದಿದ್ಯಾ? ಇದೆಲ್ಲ ಅರುಣನೇ ತಕೊಟ್ಟಿದ್ದ? ಹ್ಞೂ ಕಣೆ, ಇನ್ ಯಾರು ತಗೊಡ್ತಾರೆ? ಇದೆಲ್ಲ ಅವನೇ ತಗೊಟ್ಟಿದ್ದು. ಇನ್ನು ಎಷ್ಟು ಬೇಕು ಏನ್ ಬೇಕು ತಗೋ ತಗೋ ಅಂತಿದ್ದ, ನಾನೇ ಇಷ್ಟೇ ಸಾಕು ಅಂತ ಬಂದೆ. ಹೌದಾ? ಹೌದು ಕಣಿ, ನೋಡಿ ಎಲ್ಲ ಹೆಂಗಿದಾವೆ, ಮೇಕಪ್ ಸೆಟ್ಟು, ಬಟ್ಟೆ, ಚಪ್ಲಿ, ಅಷ್ಟು ದೊಡ್ಡ ಫೋನು ಎಲ್ಲ ನನ್ಗೋಸ್ಕರ ಕೊಟ್ಟಿದ್ದಾನೆ ಅಂದ್ರೆ ಅವನು ಎಷ್ಟು ಶ್ರೀಮಂತ ಇರ್ಬೇಕಲ್ವಾ? ನನಗೆ ಎಷ್ಟು ಇಷ್ಟಪಡ್ತಾನೆ ಅಲ್ವಾ? ಬಟ್ಟೆ ನೋಡಿ ಎಷ್ಟು ಚೆನ್ನಾಗೈತೆ. ಹೌದು, ನಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಚೆನ್ನಾಗೈತೆ. ವಾವ್, ಚಪ್ಲಿ ಎಷ್ಟು ಚೆನ್ನಾಗೈತೆ ಇದು. ಇಲ್ಲೊಂದ್ ಜೊತೆ ನೋಡೆ. ಏ, ಇಷ್ಟೆಲ್ಲ ತಗೊಟ್ನಾ? ಇದಕ್ಕೆಲ್ಲ ಹೊಸಿ ದುಡ್ಡಾಗಿರುತ್ತಾ? ಅಯ್ಯೋ, ಇಷ್ಟೇ ಏನು, ಇನ್ನು ಏನ್ ಬೇಕು ತಗೋ ತಗೋ ಅಂತಿದ್ದೆ, ನಾನೇ ತಗೊಳ್ಳಿಲ್ಲ. ಆಮೇಲೆ ಬಿರಿಯಾನಿ, ಕಬಾಬು, ಪಾನಿಪುರಿ, ಕೇಕು ಎಲ್ಲ ತಿನ್ಕೊ ಬಂದ ಗೊತ್ತಾ? ಹೌದಾ? ಹ್ಞೂ, ಅವನು ಇನ್ನೂ ಬಲವಂತ ಮಾಡ್ತಿದ್ದ, ಏನ್ ಬೇಕು ತಗೋ, ಏನ್ ಬೇಕು ತಿನ್ನು ಅಂತ. ನಾನೇ ಸಾಕು ಅಂತ ಬಂದೆ. ಮೂರ್ ಜೊತೆ ತಗೊಂಡಿದ್ದೆ ಚಪ್ಲಿನ, ಎರಡ್ ಜೊತೆ ಚಪ್ಲಿ, ಇದೆರಡು, ಒಂದ್ ಜೊತೆ ಶೂ ತಗೊಂಡಿದ್ದೆ. ಆಮೇಲೆ ಅದು ಯಾಕೋ ಇಷ್ಟ ಆಗ್ಲಿಲ್ಲ, ಚೆನ್ನಾಗಿರ್ಲಿಲ್ಲ, ಅದಕ್ಕೆ ವಾಪಸ್ ಬಿಟ್ಟೆ. ಇದೆರಡು ಜೊತೆ ಚಪ್ಲಿ ತಂದೆ, ಚೆನ್ನಾಗವೆ ಅಲ್ವಾ? ಹ್ಮ್, ಸಖತ್ತಾಗವೆ. ಮೇಕಪ್ ಸಾಮಾನು ನೋಡಿ ಎಷ್ಟೊಂದು ಕಲರ್ ಅವೆ ಮೇಕಪ್ ಕಿಟ್ಟಲ್ಲಿ. ನನ್ನ ಹತ್ರನೇ ಇಲ್ಲ ಕಣೆ, ಇಷ್ಟೊಂದು ತಗೊಟ್ಟಿದಾನ. ಹ್ಮ್, ಬರೀ ಲವ್ ಮಾಡ್ತೀನಿ ಅಂತ ಹೇಳಿ ಒಂದು ವಾರ ಆಗಿಲ್ಲ, ಆಗ್ಲೇ ಇಷ್ಟೆಲ್ಲ ತಗೊಡ್ತಿದ್ದಾನೆ. ನಮ್ಮ ಹುಡ್ಗನೂ ಅವನೇ, ಒಂದು ವರ್ಷದಿಂದ ಲವ್ ಮಾಡ್ತಿದೀವಿ ಕಣೆ, ಅವ್ನು ಏನು ತಕೊಟ್ಟೇ ಇಲ್ಲ. ನಮ್ಮ ಹುಡ್ಗನ ಹತ್ರ ತುಂಬಾ ದುಡ್ಡಿದೆಯಲ್ಲ, ಅದಕ್ಕೆ ಎಲ್ಲ ತಕೊಡ್ತಾನೆ. ನಿಮ್ಮ ಹುಡ್ಗನ ಹತ್ರ ದುಡ್ಡಿಲ್ಲ ಅನ್ಸುತ್ತೆ, ಅದಕ್ಕೆ ನಿಂಗೆ ಏನು ಕೊಡ್ಸಿಲ್ಲ. ಇದುವರೆಗೂ ಏನು ಗಿಫ್ಟ್ ಕೊಟ್ಟಿಲ್ವಾ ಅವ್ನು ನಿನ್ಗೆ? ಅಯ್ಯೋ, ಯಾವುದೋ ಒಂದು ವಾಚ್ ತಂದು ಕೊಟ್ಟಿದ್ದ, ಅದು ಬಿಟ್ರೆ ಇನ್ನೇನು ಕೊಟ್ಟಿಲ್ಲ. ಆಮೇಲೆ ಅದು ಯಾವ ಬರ್ತಡಲ್ಲ ಒಂದು ಕೀ ಬಂಚ್ ತಂದು ಕೊಟ್ಟಿದ್ದ ಅಷ್ಟೇ. ನಿನ್ಗೊಂದು ವಾರ ಆಗಿಲ್ಲ ಅವ್ನು ಲವ್ ಮಾಡಕ್ಕೆ ಹಿಡ್ದು, ಆಲೆ ಇಷ್ಟೊಂದೆಲ್ಲ ತಗೊಟ್ಟಿದ್ದಾನೆ ಅಂದರೆ ಅದು ಅಷ್ಟು ಚೆನ್ನಾಗಿರೋ ಫೋನು. ಛೇ, ಇದೆಲ್ಲ ನೋಡಿ ನನಗೆ ಹೊಟ್ಟೆ ಉರ್ದೈತಿದೆ. ಅರುಣ ಇಷ್ಟೊಂದೆಲ್ಲ ತಗೊಟ್ಟಾನೆ ಬಂಗಾರಿಗೆ, ನನಗೆ ತುಂಬ ಬೇಜಾರಾಗ್ತಿದೆ ಇಷ್ಟೆಲ್ಲ ಆಯ್ತಲ್ಲ ಅವಳ ಹತ್ರ ಅಂತ. ನೋಡೆ ನೋಡೆ, ಎಲ್ಲ ಎಷ್ಟು ಚೆನ್ನಾಗವೆ ಅಲ್ವಾ? ಸರಿ ಕಣೆ, ಆಯ್ತು, ನಾನು ಆಮೇಲೆ ಬರ್ತೀನಿ. ಈ ಕೂತ್ಕೊಳ್ಳೆ, ಎಲ್ಲ ನೋಡೆ ತಗೊಂಡು, ಚೆನ್ನಾಗಿದ್ಯಾ ನೋಡು. ಹ್ಞೂ, ಎಲ್ಲ ಚೆನ್ನಾಗೈತೆ, ಆಮೇಲೆ ಬರ್ತೀನಿ ಬಿಡು, ಹ್ಞೂ, ಅಮ್ಮ ಕರಿತಿತ್ತು. ಹ್ಞೂ ಸರಿ ಆಯಿತು. ಛೇ, ಇಷ್ಟೊಂದು ಬಟ್ಟೆ, ಇಷ್ಟೊಂದು ಮೇಕಪ್ಪು, ಚೆನ್ನಾಗಿರೋ ಚಪ್ಪಲಿ, ಹೊಟ್ಟೆ ಉರಿತದೆ ನೋಡಿದ್ರೆ. ನನ್ನ ಹತ್ರನೇ ಇಷ್ಟೊಂದಿಲ್ಲ. ಇದೆಲ್ಲ ನಂದೇನೆ, ನಂಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮ ಅಪ್ಪ ಅಮ್ಮ ಬರೋಷ್ಟರಲ್ಲಿ ಎಲ್ಲನೂ ಎತ್ತಿಟ್ಬಿಡ್ಬೇಕು, ಅವ್ರಿಗೆ ಗೊತ್ತಾದ್ರೆ ಕಷ್ಟ. ಗೊತ್ತಾದ್ಮೇಲೆ ಏನಾದರೂ ಒಂದು ಹೇಳಿದ್ರೆ ಆಯ್ತು. ಇವಾಗ ಇದು ಅವ್ರ ಕಣ್ಣಿಗೆ ಬೀಳ್ದಂಗೆ ನೋಡ್ಕೋಬೇಕು. ಅವ್ರು ಬರೋಷ್ಟರಲ್ಲಿ ಎಲ್ಲನೂ ಎತ್ತಿಟ್ಬಿಡೋಣ. ಇವನ್ನೆಲ್ಲ ನೋಡ್ತಾ ಇದ್ರೆ ನೋಡ್ತಾನೆ ಕುತ್ಕೊಳ್ಳೋಣ ಅನ್ನಿಸ್ತದೆ. ಇದನ್ನೆಲ್ಲ ಹಾಕೊಂಡು ರೆಡಿ ಆಗಬೇಕು, ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡಬೇಕು, ಫೋಟೋ ತೆಗ್ದು ಅರುಣನ್ ಕಳಿಸ್ಬೇಕು. <laughs> ಎಷ್ಟು ಚೆನ್ನಾಗಿ ಕಾಣ್ತೀನಿ. ಸೀರೆ ಉಟ್ಕೋಬೇಕು, ಸೀರೆ ಉಟ್ಕೊಂಡು ಚೆನ್ನಾಗಿ ರೀಲ್ಸ್ ಮಾಡಬೇಕು.
ಛೇ, ಆ ಬಂಗಾರಿ ಹತ್ರ ಎಷ್ಟೊಂದೆಲ್ಲ ಐತೆ, ಅವಳಿಗಿಂತ ನನ್ನ ಹತ್ರನೇ ಜಾಸ್ತಿ ಇತ್ತು. ಇವಾಗ ಚೆನ್ನ ಚೆನ್ನಾಗಿರೋದೆಲ್ಲ ಮೇಕಪ್ ಸೆಟ್ಟು, ಬಟ್ಟೆ, ಚಪ್ಲಿ, ನನಗಿಂತ ಚೆನ್ನಾಗಿರೋ ಫೋನು ಐತೆ. ಏನು ಇಲ್ದಾನೆ ನನ್ನ ಬಟ್ಟೆ ಇಸ್ಕೊಂಡು ಹಾಕೋಗಿದ್ಲು. ಇವಾಗ ನೋಡಿದ್ರೆ ಅರುಣ ಎಲ್ಲ ತಕೊಟ್ಬಿಟ್ಟವನೆ, ಎಲ್ಲನೂ ಹಾಕೊಂಡು ಮಿಂಚ್ತಾಳೆ. ನನ್ನ ಹತ್ರನೇ ಏನೂ ಇಲ್ಲ. ಈ ಸಂಜು ನನಗೆ ಇವೆಲ್ಲ ಕೊಡ್ಸೇ ಇಲ್ಲ. ಇಷ್ಟೊಂದು ವರ್ಷನೇ ಆಯ್ತು, ಒಂದ್ ಜೊತೆ ಬಟ್ಟೆನೂ ತಕೊಟ್ಟಿಲ್ಲ ಅವನು. ಅರುಣ ನೋಡು, ಬಂಗಾರಿಗೆ ಲವ್ ಮಾಡಕ್ ಸ್ಟಾರ್ಟ್ ಮಾಡಿ ಒಂದು ವಾರ ಆಗಿಲ್ಲ, ಇಷ್ಟೆಲ್ಲ ಖರ್ಚು ಮಾಡಿ ಅಷ್ಟೆಲ್ಲ ತಕೊಟ್ಟಿದ್ದಾನೆ. ಈ ಸಂಜುನು ಎಲ್ಲರೂ ಕರ್ಕೊಂಡೋದ್ರೆ ಬರೀ ಪಾನಿಪುರಿ ಬಿಟ್ಟು ಇನ್ನೇನು ಕೊಡ್ಸಲ್ಲ ಅವನು. ಛೇ, ನನಗಂತೂ ಆ ಬಂಗಾರಿ ನೋಡಿದ್ರೆ ಹೊಟ್ಟೆ ಉರಿತಿದೆ, ಅಷ್ಟೊಂದು ಇಟ್ಕೊಂಡಿದ್ದಾಳಲ್ಲ ಅಂತ. ಏನು ಮಾಡೋದು, ನನ್ನ ಹತ್ರ ಏನೂ ಇಲ್ವಲ್ಲ, ಎಲ್ಲ ಚೆನ್ನ ಚೆನ್ನಾಗಿರೋದೇ ತಗೋಬಿಟ್ಟವಳೆ. ನನಗೇನಾದ್ರೂ ತಂದಿದ್ದಾಳ ನೋಡು, ನನ್ನ ಹತ್ರ ಎಲ್ಲನೂ ಇಸ್ಕೊ ಇಸ್ಕೊ ಹೋಯ್ತಿದ್ಲು, ಏನಾದರೂ ಒಂದು ತಗೋ ಅಂತಂದ್ಲ. ಛೇ, ತುಂಬ ಬೇಜಾರಾಯ್ತು ಅದನ್ನ ನೋಡಿ, ನನ್ನ ಹತ್ರ ಅಷ್ಟೆಲ್ಲ ಅಷ್ಟು ಚೆನ್ನಾಗಿರೋದಿಲ್ವಲ್ಲ ಅಂತ. ಓಹೋ, ನೀನೇ ಫೋನ್ ಮಾಡ್ತಾ ಇದೀಯಾ? ಹಲೋ
ಹಲೋ, ಹಾಯ್ ಬೇಬಿ, ಏನು ಮಾಡ್ತಾ ಇದ್ಯಾ?
ಯಾಕೆ
ಯಾಕೆ ಬೇಬಿ ಇಷ್ಟು ಕೋಪದಲ್ಲಿದ್ಯಾ? ಏನಾಯ್ತು? ನಿಮ್ಮಮ್ಮ ಏನಾದ್ರು ಅಂದ್ರಾ? ನಿಮ್ಮ ಅಪ್ಪ ಏನಾದರೂ ಅಂದ್ರಾ? ಏನಾದರೂ ಹೊಡಿತಾ ನಿಮ್ಮಮ್ಮ? ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ?
ನಿನ್ ತಲೆ, ನಿನ್ ಮೇಲೆ ಕೋಪ ಇರೋದು ನನಗೆ.
ನನ್ನ ಮೇಲ? ನಾನೇನು ಮಾಡಿದೆ?
ಏನ್ ಮಾಡ್ದ? ಏನು ಮಾಡಿಲ್ಲ, ಅದಕ್ಕೆ ಕೋಪ.
ಏನು ಮಾಡಿಲ್ವಾ? ಹಂಗಂದ್ರೇನು? ಓಹೋ, ಬೆಳಿಗ್ಗೆ ಸಂಜೆ ನಿನ್ನ ನೋಡಕ್ಕೆ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ಯಾ ನನ್ನ ಮೇಲೆ?
ನೀನ್ ನೋಡಕ್ ಬಂದ್ರೆಷ್ಟು ಬಿಟ್ರೆಷ್ಟು. ಇವತ್ತು ಅರುಣ ಬಂಗಾರಿಗೆ ಶಾಪಿಂಗ್ ಕರ್ಕೊಂಡೋಗಿದ್ದ ಗೊತ್ತಾ?
ಹ್ಞೂ ಗೊತ್ತು, ನನಗೆ ಗೊತ್ತಿಲ್ಲ ಅವ್ನು ಕರ್ಕೊಂಡೋಯ್ತಾನ ಹೇಳ್ದೆ ನನಗೆ.
ನಾಚಿಕೆ ಆಗಲ್ವಾ ನಿನ್ಗೆ? ಅವನು ಅವಳನ್ನ ಲವ್ ಮಾಡಕ್ ಹಿಡ್ದು ಒಂದು ವಾರ ಆಯ್ತೇನೋ ಅಷ್ಟೇ, ಅಷ್ಟೆಲ್ಲ ಶಾಪಿಂಗ್ ಮಾಡ್ತಿದ್ದಾನೆ, ಅಷ್ಟು ದೊಡ್ಡ ಮೊಬೈಲ್ ಕೊಡ್ತಿದ್ದಾನೆ. ನೀನ್ ನಂಗೆ ಏನ್ ಕೊಡ್ಸಿದ್ಯಾ? ಒಂದ್ ವರ್ಷದಿಂದ ಬರೀ ಬೇಬಿ ಬೇಬಿ ಅನ್ಕೊಂಡು ಯಾಮರ್ಸಿದ್ಯಾ? ಏನಾದ್ರೂ ಕಾಸ್ಟ್ಲಿ ಗಿಫ್ಟ್ ಕೊಡ್ಸಿದ್ಯಾ ನನಗೆ? ಅರುಣ ನೋಡು, ಆ ಬಂಗಾರಿಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡಿದ್ದಾನೆ, ಏನೆಲ್ಲ ತಗೊಟ್ಟಿದ್ದಾನೆ ಗೊತ್ತಾ? ಅಷ್ಟೊಂದ್ ಜೊತೆ ಬಟ್ಟೆ, ಆಮೇಲೆ ಚಪ್ಪಲಿಗಳು, ಮೇಕಪ್ ಕಿಟ್, ಒಳಗೆ ಕ್ರೀಮು, ಏನೇನ್ ಬೇಕು ಎಲ್ಲನೂ ತಗೊಟ್ಟಿದ್ದಾನೆ ಗೊತ್ತಾ? ನೀನ್ ನಂಗೆ ಏನ್ ತಗೊಟ್ಟಿದ್ಯಾ? ಒಂದು ಕೀ ಬಂಚು, ಒಂದು ವಾಚು, ಒಂದು ವರ್ಷಕ್ಕೆ ಅದೆರಡೇ. ಇನ್ನು ಹೊರಗಡೆ ಹೋದ್ರೆ ಅದರ ದೇವಸ್ಥಾನ ಕರ್ಕೊಯ್ತೀಯ, ಏನೂ ಖರ್ಚಾಗದೇ ಇರೋಂಥ ಜಾಗಕ್ಕೆ. ಒಂದು ಪಾನಿಪುರಿ ಅಷ್ಟೇ, ಮುಗೀತು ನಿಂದು. ಅದ್ ಬಿಟ್ರೆ ಗೋಬಿ ತಿಂತೀಯಾ ಅಂತೀಯ. ಇನ್ನೇನಾದ್ರು ತಗೊಟ್ಟಿದ್ಯಾ ನೀನು?
ಅಯ್ಯೋ, ಕೂಲ್ ಡೌನ್ ಕೂಲ್ ಡೌನ್.
ಏನ್ ಕೋಲು ನಿಂತಾಲೆ?
ಅಯ್ಯೋ ಬೇಬಿ, ಅರುಣಂಗಾದ್ರೆ ಅವ್ರ ಮನೇಲಿ ದುಡ್ಡು ಕೊಡ್ತಾರೆ, ಅವ್ರ ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರೆ, ಅವ್ನು ತಕೊಡ್ತಾನೆ. ನಮ್ಮ ಬಗ್ಗೆ ನಿನಗೆ ಗೊತ್ತು ತಾನೇ, ನಮ್ಮ ಮನೆ ಬಗ್ಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದು ತಾನೇ ನಿನ್ನನ್ನು ಲವ್ ಮಾಡ್ತಿದ್ಯಾ? ನೀನೇ ತಾನೇ ಹೇಳಿದ್ದು ನಂಗೆ ಒಂದು ರೂಪಾಯಿನೂ ದುಡ್ಡು ಬೇಡ, ನಿನ್ನ ಪ್ರೀತಿನೇ ಮುಖ್ಯ ಅಂತ.
ನಿನ್ ತಲೆ ನಾನು ಹೇಳಿದ ತಕ್ಷಣ ಸುಮ್ಮನಾಗ್ಬಿಟ್ಟಾ? ಅರುಣ ನೋಡ್ ಕಲ್ತ್ಕೋ, ಲವ್ ಮಾಡೋ ಹುಡುಗಿನ ಹೆಂಗ್ ನೋಡ್ಕೋಬೇಕು, ಏನ್ ತಗೊಡ್ಬೇಕು ಅಂತ. ನೀನು ಇದ್ಯಾ ವೇಸ್ಟ್ ಬಾಡಿ.
ಹಂಗೆಲ್ಲ ಅನ್ಬೇಡ ಬೇಬಿ, ಅವನ ಹತ್ರ ದುಡ್ಡಿದೆ ತಕೊಡ್ತಾನೆ, ನನ್ನ ಹತ್ರ ದುಡ್ಡಿಲ್ಲ ಬೇಬಿ, ನಾನು ಬಡವ. ದುಡ್ಡಲ್ಲಿ ಬಡವಾದ್ರೇನು, ಪ್ರೀತಿಲಿ ಶ್ರೀಮಂತ ನಾನು.
ಪ್ರೀತಿ ಇದ್ರೆ ಸಾಕಾ? ಹೊಟ್ಟೆಗೆ ಏನ್ ಮಣ್ ತಿಂತೀಯಾ? ಇಲ್ಲ ಪ್ರೀತಿನೇ ತಿಂದು ಹೊಟ್ಟೆ ತುಂಬಿಸ್ಕೋತೀಯೋ? ನಂಗೆ ಆ ಬಂಗಾರಿ ಅವೆಲ್ಲ ತೋರಿಸಿದಾಗ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಎಷ್ಟು ಚೆನ್ನಾಗಿರೋ, ಎಷ್ಟು ಕಾಸ್ಟ್ಲಿ ಬಟ್ಟೆ ಎಲ್ಲ ತಗೊಟ್ಟಿದ್ದಾನೆ, ಚಪ್ಪಲಿ ಎಲ್ಲ, ಮೇಕಪ್ ಸೆಟ್ ಒಸ್ಸಿ ತಗೊಟ್ಟಿಲ್ಲ. ಆಮೇಲೆ ನಮ್ಮ ಹುಡುಗ ಏನು ತಗೊಟ್ಟಿಲ್ಲ ಅಂದಿದ್ಕೆ ಆ ಬಂಗಾರಿ ಏನಂದ್ಲು ಗೊತ್ತಾ? ನಮ್ಮ ಹುಡುಗನ ಹತ್ರ ದುಡ್ಡಿದೆ ತಕೊಡ್ತಾನೆ, ನಿಮ್ಮ ಹುಡುಗನ ಹತ್ರ ದುಡ್ಡಿಲ್ವಲ್ಲ ಅಂತಂದ್ಲು. ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಅಯ್ಯೋ ಬಿಡು, ಯಾಕೆ ತಲೆ ಕೆಡ್ಸ್ಕತೀಯ? ನಾನು ನಿಂಗೆ ಏನು ಕೊಡ್ಸೋಕ್ಕಾಗಿಲ್ಲ ಅಂದ್ರೂ ಬೆಟ್ಟದಷ್ಟು ಪ್ರೀತಿ ಕೊಡ್ತೀನಿ.
ಸಾಕು ಸಾಕು, ಅದೆಲ್ಲ ನಂಗೆ ಗೊತ್ತಿಲ್ಲ. ಆ ಅರುಣ ಬಂಗಾರಿಗೆ ಏನೆಲ್ಲ ತಗೊಟ್ಟಿದ್ದಾನೋ ಅದಕ್ಕಿಂತ ಜಾಸ್ತಿ ನೀನು ನಂಗೆ ತಕೊಡ್ಬೇಕು. ಅವಳಿಗೆ ಅದನ್ನೆಲ್ಲ ತೋರಿಸಿ ಅವಳಿಗೂ ಹೊಟ್ಟೆ ಉರಿಸ್ಬೇಕು. ನನಗೆ ಎಷ್ಟು ಹೊಟ್ಟೆ ಉರಿತಿದೆ ಗೊತ್ತಾ? ಅದಕ್ಕಿಂತ ಡಬಲ್ ತಗೊಡ್ಬೇಕು ನೀನು ನಂಗೀಗ.
ಹಾಂ, ಏನು ಬೇಬಿ ಹಿಂಗಂತಿದ್ಯಾ?
ಹೌದು, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಅವಳು ನಾಲ್ಕೈದು ಜೊತೆ ಬಟ್ಟೆ ತಗೊಂಡಿರ್ಬೋದು, ನನಗೆ ನೀನು ಹತ್ತು ಜೊತೆ ಬಟ್ಟೆ ತಗೊಡು. ಎರಡು ಜೊತೆ ಚಪ್ಪಲಿ ತಗೊಂಡವಳೆ, ನಂಗೆ ನಾಲ್ಕು ಜೊತೆ ಚಪ್ಪಲಿ ಬೇಕು. ಮೇಕಪ್ ಸೆಟ್ ಎಲ್ಲ ತಗೊಂಡವಳೆ, ನನಗೆ ಅದೆಲ್ಲ ಎರಡೆರಡು ಬೇಕು. ಅವಳಿಗಿಂತ ಡಬ್ಬಲ್ ಇರಬೇಕು, ಅದನ್ನ ಅವಳಿಗೆಲ್ಲ ತೋರಿಸ್ಬೇಕು ನಾನು.
ಅಯ್ಯೋ ದೇವ್ರೆ, ಏನೇ ಮಾತಾಡ್ತಿದ್ಯಾ? ಅಷ್ಟೆಲ್ಲ ತಗೊಳಕ್ಕಾಗುತ್ತಾ?
ಯಾಕೆ ಆಗಲ್ವಾ? ಆಗಲ್ಲ ಅಂದ್ರೆ ನಾನು ನಿನ್ ಜೊತೆ ಮಾತಾಡೋದೇ ಇಲ್ಲ.
ಅಯ್ಯೋ ಬೇಬಿ, ಚೆನ್ನಾಗೇ ಇದ್ದಲ್ಲ, ಇವತ್ತೇನಾಯ್ತು ನಿನಗೆ?
ಏನಾಯ್ತೋ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅವಳಿಗಿಂತ ಜಾಸ್ತಿ ಎಲ್ಲ ಡಬ್ ಡಬಲ್ ನನಗೆ ಬೇಕು, ಅದನ್ನ ಅವಳಿಗೆ ತೋರಿಸ್ಬೇಕು ನಾನು. ಅಲ್ಲಿಗಂಟ ನಂಗೆ ಸಮಾಧಾನ ಇಲ್ಲ. ಹೇಳು, ಯಾವಾಗ ಕರ್ಕೊಂಡು ಹೋಗ್ತೀಯ ಶಾಪಿಂಗ್ಗೆ?
ಬೇಬಿ, ಏನು ತಮಾಷೆ ಮಾಡ್ತಿದ್ಯಾ? ಅಷ್ಟೆಲ್ಲ ತಗೊಳಕ್ಕಾಗುತ್ತಾ? ಆಯಿತು, ಒಂದು ಜೊತೆ ಡ್ರೆಸ್ ತಗೊಡ್ತೀನಿ ಆಯ್ತಾ?
ಒಂದು ಜೊತೆ ಅಲ್ಲ, ನಂಗೆ ಹತ್ತು ಜೊತೆ ಬೇಕು.
ಅಯ್ಯೋ ಭಗವಂತನೇ, ಇದೊಳ್ಳೆ ಕತೆ ಐತಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ. ಯಾವಾಗ ಕರ್ಕೊಂಡೋಯ್ತೀಯಾ ಹೇಳು. ಎಲ್ಲ ಅವಳಿಗಿಂತ ಜಾಸ್ತಿ ತಗೋಬೇಕು. ಅಲ್ಲಿವರೆಗೂ ನಂಗೆ ಫೋನು ಮಾಡಬೇಡ, ಮಾತಾಡೋನು ಬೇಡ, ನಾನು ನೋಡಕ್ಕೆ ಬರಲು ಬೇಡ. ನೀನು ಫೋನ್ ಮಾಡಿದೆ ಶಾಪಿಂಗ್ ಹೋಗೋಣ ಬಾ ಅಂತ ಮಾತ್ರ ಫೋನ್ ಮಾಡು. ಶಾಪಿಂಗ್ ಹೋಗೋವರೆಗೂ ನಂಗೆ ಫೋನ್ ಮಾಡಬೇಡ, ನಾನು ರಿಸೀವ್ ಮಾಡಲ್ಲ. ಮೆಸೇಜ್ ಗಿಸೇಜ್ ಏನು ಮಾಡಬೇಡ, ನಾನು ರಿಪ್ಲೈ ಮಾಡಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ನೀನು ಬರಬೇಡ.
ಬೇಬಿ, ಏನು ಮಾತಾಡ್ತಿದ್ಯಾ? This is too much.
ಏನು ಬೇಕಾದರೂ ಅನ್ಕೋ, ನೀನು ಅವಳಿಗಿಂತ ಜಾಸ್ತಿ ನಂಗೆ ತಗೊಟ್ಟಿಲ್ಲ ಅಂದರೆ ನಾನು ನಿನ್ನ ಜೊತೆ ಮಾತಾಡೋದೇ ಇಲ್ಲ. ಬಾಯ್ ಅಷ್ಟೇ.
Baby baby cut ಮಾಡ್ಬಿಟ್ಲಾ?
ಮತ್ತೆ ಯಾಕೆ ಫೋನ್ ಮಾಡ್ತಿದ್ದಾನೆ? ಹಲೋ, ಹೇಳು, ಹೋಗೋಣ ಶಾಪಿಂಗ್ಗೆ, ಯಾವಾಗ ಕರ್ಕೊಂಡು ಹೋಗ್ತೀಯಾ? ಅದಕ್ಕೆ ಫೋನ್ ಮಾಡ್ದಾ? ಇಷ್ಟು ಬೇಗ ಡಿಸೈಡ್ ಮಾಡ್ದಾ? ಯಾವಾಗ ಹೋಗೋಣ?
ಬೇಬಿ, ಹಂಗಲ್ಲ.
ಮತ್ತೆ ಇನ್ನೇನಕ್ಕೆ ಫೋನ್ ಮಾಡಿದೆ? ನಾನು ಹೇಳಿದ ಅರ್ಥ ಆಗಿಲ್ವಾ ನಿನಗೆ? ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಎತ್ತಲ್ಲ. ಶಾಪಿಂಗ್ ಹೋಗೋಣ ಬಾ ಅಂತ ಮೆಸೇಜ್ ಮಾಡು, ಅವಾಗ ನಾನೇ ಕಾಲ್ ಮಾಡ್ತೀನಿ. ಅಲ್ಲಿವರೆಗೂ ಮಾಡಬೇಡ, ಬಾಯ್ ಅಷ್ಟೇ. ಅರ್ಥ ಆಯ್ತಾ?
ಅಯ್ಯೋ ದೇವ್ರೆ, ಇದೊಳ್ಳೆ ಕತೆ ಆಯ್ತಲ್ಲ. ಲೋ ಅರುಣ, ಎಂಥ ಕೆಲಸ ಮಾಡ್ದ್ಯೋ? ನಿನ್ನ ಲವ್ ಸೆಟ್ ಮಾಡಿಕೊಟ್ಟೆ, ಈಗ ನನಗೆ ಬ್ರೇಕಪ್ ಮಾಡಿಸ್ತಾ ಇದೆಯಲ್ಲ. ಎಲ್ಲ ಡಬ್ ಡಬಲ್ ಹತ್ತು ಜೊತೆ ಬಟ್ಟೆ ಅಂದರೆ ಏನು ತಮಾಷೆನ? ಎಲ್ಲಿ ತರೋದು ದುಡ್ಡು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.